ಮಂಗಳವಾರ ಅಥವಾ ಶನಿವಾರ ಆಂಜನೇಯ ಸ್ವಾಮಿಯ ಮುಂದೆ ಈ ಒಂದು ವಸ್ತುವನ್ನು ಇಟ್ಟು ಸಂಕಲ್ಪ ಮಾಡಿ ಬೇಡಿಕೊಳ್ಳಿ. ಕೋಟಿ ಕೋಟಿ ಸಾಲ ಇದ್ದರೂ ಖುದ್ದು ಆಂಜನೇಯ ಸ್ವಾಮಿಯೇ ಬಂದು ನಿಮ್ಮನ್ನು ಸಾಲ ತೀರಿಸುವ ಹಾಗೆ ನಿಮಗೆ ಶಕ್ತಿ ಕೊಡುತ್ತಾನೆ. ಅಂತಹ ಒಂದು ವಿಶೇಷವಾದ ವಸ್ತುಗಳು ಯಾವುದು, ಅದನ್ನು ಯಾವ ನಿಯಮದಿಂದ ಪಾಲನೆ ಮಾಡಬೇಕು, ಎಲ್ಲ ಮಾಹಿತಿ ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ನಿಮ್ಮ ಜೀವನದ ಯಾವುದೇ ಒಂದು ಸಮಸ್ಯೆಗಳಿರಬಹುದು, ಅದನ್ನು ಶಾಶ್ವತ ಮತ್ತು ಶೀಘ್ರ ಪರಿಹಾರಕ್ಕಾಗಿ ವಶೀಕರಣ ಮಾಟ ಮಂತ್ರದಂತಹ ಗುಪ್ತ ಸಮಸ್ಯೆಗಳನ್ನು ಕೂಡ ಪರಿಹಾರ ಮಾಡುವ ಏಕೈಕ ಗುರುಗಳು ಪ್ರಧಾನ ತಾಂತ್ರಿಕ್ ಕೀರ್ತಿ ಪ್ರಸಾದ್ ಗುರುಜಿ. ಉಚಿತವಾಗಿ ನಿಮ್ಮ ಸಮಸ್ಯೆಗೆ ಪರಿಹಾರವನ್ನು ನೀಡುತ್ತಾರೆ. ಎಷ್ಟೋ ಕಷ್ಟಗಳು ಇವರಿಂದ ಬಗೆಹರಿಸಿಕೊಂಡಿರುವ ನೆಮ್ಮದಿಯ ಕುಟುಂಬಗಳು ಈಗಲೂ ಸಹ ನಮ್ಮ ಮುಂದೆ ಇದ್ದಾರೆ. ಅಂತಹ ಒಬ್ಬ ವಿಶೇಷ ದೈವಶಕ್ತಿ ಇರುವಂತಹ ಗುರೂಜಿ ಇವರು. ಮನೆಯಲ್ಲಿರುವಂತಹ ಯಾವುದೇ ದೋಷಗಳಿದ್ದರೂ ಕೂಡ, ನಿಮ್ಮ ಸಮಸ್ಯೆಗಳು ಏನೇ ಇದ್ದರೂ ಕೂಡ ಪರಿಹಾರ ಮಾಡಿಕೊಡ್ತಾರೆ. ನೀವಿನ್ನೂ ನಮ್ಮ Adrusta Dhare ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಉಚಿತವಾಗಿ ನಿಮ್ಮ ಸಮಸ್ಯೆಗಳ ಪರಿಹಾರ ಮಾಹಿತಿಗಳು ಲಭ್ಯ ಆಗ್ತಾನೇ ಇರುತ್ತೆ. ಜೈ ಆಂಜನೇಯ ಅಂತ ಕಮೆಂಟ್ ಹಾಕಿ, ನಿಮಗೆ ತುಂಬ ಒಳ್ಳೆಯ ಸುದ್ದಿಗಳು ಸಿಗುತ್ತೆ. ಆಂಜನೇಯ ಸ್ವಾಮಿಯನ್ನು ಭಕ್ತಿಯಿಂದ ಸಂಕಲ್ಪ ಮಾಡಿಕೊಂಡು ನೆನೆದರೆ ಯಾವುದೇ ಕಷ್ಟ ಇದ್ದರೂ ಪರಿಹಾರ ಆಗುತ್ತೆ. ಅಂತಹದರಲ್ಲಿ ನಿಮ್ಮ ಸಾಲಗಳು ತೀರುವ ಯಾವ ದೊಡ್ಡ ವಿಚಾರ ಹೇಳಿ. ಖಂಡಿತವಾಗಿಯೂ ಈ ಒಂದು ಸಂಕಲ್ಪ ನೆರವೇರಬೇಕು ಅನ್ನೋದಾದರೆ ನಾವು ತಿಳಿಸ್ಕೊಡುವ ಈ ಒಂದು ವಿಧಾನವನ್ನು ಪಾಲನೆ ಮಾಡಬೇಕು. ಅದರಲ್ಲಿ ವೀಳ್ಯದೆಲೆಯ ಹಾರ, 21 ವೀಳ್ಯದೆಲೆಯ ಹಾರವನ್ನು ಸಿದ್ಧತೆ ಮಾಡಿಕೊಳ್ಳಬೇಕು. ಏನು ಮಾಡಬೇಕು? ವೀಳ್ಯದೆಲೆಯನ್ನು 21 ವೀಳ್ಯದೆಲೆ ದೊಡ್ಡದಾದ, ಎಲ್ಲಿಯೂ ತೂತಾಗಿರಬಾರ್ದು, ಚೆನ್ನಾಗಿರಬೇಕು, ಅಗಲವಾದಂತಹ ಫ್ರೆಶ್ ಆಗಿರುವಂತಹ ವೀಳ್ಯದೆಲೆ ತಂದು ಅದನ್ನು ಹಿಂದಿನ ದಿವಸ ಮಂಗಳವಾರ ಮಾಡ್ತಾಯಿದ್ರೆ ಸೋಮವಾರದ ದಿವಸ ಅಥವಾ ಶನಿವಾರ ಮಾಡ್ತಾಯಿದ್ರೆ ಶುಕ್ರವಾರದ ದಿವಸ ನೀರಿನಲ್ಲಿ ನೆನೆ ಹಾಕಬೇಕು. ಸ್ವಲ್ಪ ಅರಿಶಿಣ ಕುಂಕುಮವನ್ನು ಹಾಕಬೇಕು. ನೆನೆ ಹಾಕಿದ ವೀಳ್ಯದೆಲೆಯನ್ನು ತೆಗೆದುಕೊಂಡು ಅದಕ್ಕೆ ಅರಿಶಿಣ ಕುಂಕುಮವನ್ನು ಚೆನ್ನಾಗಿ ಹಚ್ಚಿ ಮಧ್ಯಭಾಗದಲ್ಲಿ ಜಯರಾಮ ಶ್ರೀರಾಮ ಜಯ ಜಯ ರಾಮ ಅಂತ ಬರೆದುಕೊಳ್ಳಬೇಕು. ಎಲ್ಲ ವೀಳ್ಯದೆಲೆಗಳನ್ನು ಒಂದೊಂದು ರೀತಿಯಲ್ಲಿ ಮಡಚಿ ಅದನ್ನು 21 ವೀಳ್ಯದೆಲೆಯ ಹೂವಿನ ಮಾಲೆ ಹೇಗೆ ಮಾಡ್ತಾರೋ ಅದೇ ರೀತಿ ಒಂದು ಸೂಜಿ ಮತ್ತು ದಾರದಿಂದ ಪೋಣಿಸಿಕೊಳ್ಳುತ್ತಾ ಬರಬೇಕು. ಅದನ್ನು ಆಂಜನೇಯ ಸ್ವಾಮಿಯ ಫೋಟೋಗೆ ಮಾಲೆಯನ್ನಾಗಿ ಹಾಕಿ ಈ ಒಂದು ಸಂಕಲ್ಪವನ್ನು ಮಾಡಿ. ಮನೆಯಲ್ಲಿ ಕಷ್ಟ ಇದೆ, ದುಡ್ಡು ಕಾಸಿನ ವಿಚಾರದ ಸಮಸ್ಯೆಗಳಿದೆ, ಯಾವುದೇ ಕಾರಣಕ್ಕೂ ಇಂತಹ ಸಮಸ್ಯೆಗಳು ನಮಗೆ ಬರಬಾರದು, ಬಂದಿರೋದು ಅಂತಹದ್ದೆಲ್ಲ ತೊಲಗಿ ಹೋಗಲಿ. ಸಾಲಗಳು ವಿಪರೀತವಾಗಿ ಮಾಡಿಕೊಂಡಿದ್ದೀವಿ, ಸಾಲದ ಸಮಸ್ಯೆಗಳು ನಮ್ಮಿಂದ ಬಗೆಹರಿಯೋದಕ್ಕೆ ಆಗ್ತಾಯಿಲ್ಲ, ಜೀವನ ನಡೆಸೋದಕ್ಕಾಗ್ತಾಯಿಲ್ಲ. ಆಂಜನೇಯ ಸ್ವಾಮಿ ಇದೊಂದು ಬಾರಿ ನಮ್ಮನ್ನು ರಕ್ಷಣೆ ಮಾಡುವಂತ ಕೇಳಿ ನೋಡಿ, ನಿಮ್ಮ ಬದುಕು ಎಷ್ಟರ ಮಟ್ಟಿಗೆ ಬದಲಾಗುತ್ತೆ ಅಂತ ನೋಡಿ. ವೀಳ್ಯದೆಲೆಯ ಹಾರ ಪೂಜೆ ಮಾಡುವಾಗ, ಮಹಾಮಂಗಳಾರತಿ ಮಾಡುವಾಗ ಆಂಜನೇಯ ಸ್ವಾಮಿಯ ಕುತ್ತಿಗೆಯಲ್ಲಿ ಇರಬೇಕು, ಅಂದರೆ ಫೋಟೋ ಅಥವಾ ವಿಗ್ರಹದಲ್ಲಿ ಇರಲೇಬೇಕು. ವಾರಕ್ಕೊಮ್ಮೆ ಅದನ್ನು ಬದಲಾವಣೆ ಮಾಡುತ್ತಾ ಬರಬೇಕು. ಈ ರೀತಿ ಮಾಡೋದರಿಂದ ನಿಮ್ಮ ಕಷ್ಟಗಳು ಸಾಕ್ಷಾತ್ ಆಂಜನೇಯ ಸ್ವಾಮಿಯೇ ಖುದ್ದು ನಿಂತು ಬಗೆಹರಿಸುತ್ತಾರೆ. ದುಡ್ಡು ಕಾಸಿನ ಹರಿವು ಅನ್ನುವುದು ಹೆಚ್ಚಾಗುತ್ತೆ. ನಿಮ್ಮ ಜೀವನದ ಇನ್ನು ಯಾವುದೇ ಸಮಸ್ಯೆಗಳಿದ್ದರೂ, ಸಾಕಷ್ಟು ತೊಂದರೆಗಳಿಂದ ಬಳಲುತ್ತಾ ಇದ್ದರೂ ಚಿಂತಿಸುವ ಅಗತ್ಯ ಇಲ್ಲ. ಪ್ರಧಾನ ತಾಂತ್ರಿಕ ಕೀರ್ತಿ ಪ್ರಸಾದ್ ಗುರುಗಳಿಗೆ ಒಂದು ಕರೆ ಮಾಡಿ ಉಚಿತವಾಗಿ ನಿಮ್ಮ ಸಮಸ್ಯೆಗೆ ಪರಿಹಾರವನ್ನು ನೀಡುತ್ತಾರೆ. ನಾಳೆ ಮತ್ತೊಂದು ಮಾಹಿತಿಯೊಂದಿಗೆ ಭೇಟಿ ಮಾಡ್ತೀನಿ. ಧನ್ಯವಾದಗಳು.